ನೀನೇ ಹೇಳು.
ಎಲ್ಲ ತಕ್ಕಡಿ ಒಂದೇ ರೀತಿ ತೂಗುತ್ತದಲ್ವಾ?
ಬಾಲಕ ನಿನ್ನ, ಬಾಲಕ ನಿನ್ನ ಭಾವ ಏನಯ್ಯ, ಭಾವ ಏನಯ್ಯ? ಶ್ರೀಲಲಾಮನು ಅಳಿದ ಮೇಲೆನ್ನ, ಶ್ರೀಲಲಾಮನು ಅಳಿದ ಮೇಲೆನ್ನ ಆಳುವೆನೆಂಬ ಆಸೆಯಿಂದಲೇ ಆಲಸ್ಯದಿಂದ ಕುಳಿತೆ ನಿಶ್ಚಯ.
ರಕ್ಕಸರ ಮಾಯೆ, ರಕ್ಕಸರ ಮಾಯೆ ಬಾಯಿ ಬಿಟ್ರೆ ರಕ್ಕಸರ ಮಾಯೆ ಹೌದು ಅಂತ ಆಗಿದ್ರೆ ಇಷ್ಟೊತ್ತಿಗೆ ಇನ್ನೂ ಅನೇಕ ಬಾರಿ ಕೂಗಬೇಕಿತ್ತ ಬೇಡವಾ? ಯಾಕೆಂದ್ರೆ ನಾವಿಲ್ಲಿಂದ ಯಾರು ಹೋಗ್ಲಿಲ್ಲ. ಯಾಕೆ ಒಂದೇ ಬಾರಿ ಕೂಗ್ತದು ರಕ್ಕಸರ ಮಾಯೆ ಆದ್ರೆ? ನಿನಗೆ ಇಲ್ಲಿಂದ ಹೋಗುವುದಕ್ಕೆ ಮನಸ್ಸಿಲ್ಲ.
ಸ್ವಲ್ಪ ಯೋಚಿಸಮ್ಮ, ಎಷ್ಟು ದೂರದಿಂದ ಆ ಧ್ವನಿ ಹೊರಟಿದ್ದೋ ಅಷ್ಟು ದೂರದಲ್ಲೇ ಅಣ್ಣ ರಾಮಚಂದ್ರ ಇದ್ರೆ ಅಲ್ಲಿಂದ ಆ ಕ್ಷಣದಲ್ಲಿ ಹೊರಟು ಇಲ್ಲಿ ತಲುಪುವುದಕ್ಕೆ ಎಷ್ಟು ವೇಳೆ ಬೇಕೋ ಅಷ್ಟು ವೇಳೆ ಕಳೀತ.
ಇಷ್ಟೇ
ಈಗ ಅಷ್ಟು ಹೊತ್ತಾದ್ರೂ ಕಳೀಬೇಕಲ್ಲ.
ನೀನು ಅದಲ್ಲ, ನೀನು ವೇಳೆ ಕಳೀತಾ ಇದ್ದಿ ಅಷ್ಟೇ, ವೇಳೆ ಕಳೀತಾ ಇದ್ದಿ.
ಅಗೋ ಹೌದು ಹೌದು, ಆ ವೇಳೆ ಕಳೀಲಿ. ಆ ವೇಳೆ ಕಳೆದ ಮೇಲೂ ಬಾರದಿದ್ರೆ ಮತ್ತೆ ಯೋಚಿಸುವ.
ನಾನು ಹೋದಾಗ ನನ್ನ ಅಣ್ಣ ಎಲ್ಲಿಯಾದ್ರೂ ಮರಳಿ ಬಂದ್ರೆ, ನಾನು ಹೇಳಿದ್ದನ್ನು ಮೀರಿ ಯಾಕೆ ಬಂದ್ರೆ ಅದು ನಿನಗೆ ದೊಡ್ಡ ವಿಷಯ ಆಗುತ್ತದೆ. ಒಂದು ವೇಳೆ ನಾನು ಹೇಳಿದ್ದು ಸತ್ಯ ಆಗಿ ನಿನ್ನ ಅಣ್ಣ ಹೋದಲ್ಲೇ ಏನಾದ್ರೂ ಇಲ್ಲ ನಮಗೆ, ಯಾಕೆ ಈಜುಗಾರವ ಅವನೇ ಬಿದ್ದು ಸಾಯ್ತಿದ್ದಾನೆ, ಅವನು ಸಾಯ್ಬೇಕು ಅಂತಲೇ ಬರ್ಕೊಂಡಿತ್ತು ಕಾಣಿಸ್ತದೆ ಅಂತ ಹೇಳಿದಾಗೆ. ಒಟ್ಟಾರೆ ನಿನಗೆ ಹೋಗಬೇಕಾಗಿಲ್ಲ ಈಗ.
ಈಗ ನಿನ್ನಲ್ಲೇ ನಿನ್ನ ಉದಾಹರಣೆ ಕೇಳ್ತೇನೆ.
ಈಗೆಲ್ಲ ಅರ್ಥ ಆಯ್ತು. ಹಾ
ಯಾರ ಸೊಂಟದಲ್ಲಿ ಎತ್ತಿಕೊಂಡು ಮಗುವನ್ನು ಮುನ್ನಡೆಸ್ತಾ ಇದ್ರು ಅವರು ಕೆಳಗಿಳಿಸಿ ನದಿಗಿಳಿದವರು ಮುಳುಗಿದರೆ ಅವರನ್ನು ಎತ್ತುತ್ತೇನೆ ಅಂತ ಈ ಮಗು ಹೊರಡ್ಲಿಕ್ಕುಂಟು.
ಹಾ
ನಾನು ಹೋದ್ರೆ ಈಗ ಹಾಗೆ ಆಗ್ತದಮ್ಮ.
ಆಹಾ,
ಅವನ ಆಶ್ರಯದಲ್ಲಿ ಅಧೀನವಾಗಿದ್ದಂತಹ ನಾನು ನನ್ನನ್ನು ನೀನು ಎಲ್ಲಿಗೆ ಅಂತ ಕಳಿಸುವುದು?
ನಿನ್ನನ್ನು ನೀನು ಮಗು ಅಂತ ಅಷ್ಟು ಸಣ್ಣ ಮಾಡೋದು ಬೇಡ. ನೀನು ಬಹಳ ಬೆಳೆದಿದ್ದಿ ಗೊತ್ತಾಯ್ತು ನನಗೆ. ನೀನು ಎಷ್ಟು ಬೆಳೆದಿದ್ದಿ ಅಂತ ಈಗ ಅರ್ಥ ಆಗ್ತಾ ಉಂಟು ನನಗೆ.
ಏನರ್ಥ ನೀನು? ಅಮ್ಮ, ನೀನು ಯಾಕೆ ಆಗ ಮಾತಾಡ್ತಿ?
ರಕ್ಕಸರನ್ನು ಕೊಂದು ಬರ್ಲಿಕ್ಕೆ ಆಗುತ್ತದೆ ಅಣ್ಣನಿಗೆ ಅಂತ ಗೊತ್ತಿದ್ದವ ಎಷ್ಟು ದಿವಸಕ್ಕೆ ಬರುವೆ ರಾಘವ ಅಂತ ಆಗ ನೀನು ಕೇಳುವಾಗ ಅರ್ಥ ಆಗ್ಲಿಲ್ಲ, ಈಗ ಗೊತ್ತಾಗ್ತಾ ಉಂಟು. ಅಂದ್ರೆ ಸೀತೆಯೊಟ್ಟಿಗೆ ಎಷ್ಟು ದಿವಸ ಇರ್ಲಿಕ್ಕಾಗುತ್ತದೆ ಅಂತ ನಿಂಗೆ ಬೇಕಾಗಿತ್ತು, ಅದಕ್ಕಾಗಿ ಎಷ್ಟು ದಿವಸಕ್ಕೆ ಬರುವೆ ರಾಘವ, ಇಲ್ಲ ಅರಕ್ಷಣದಲ್ಲಿ ಬರ್ತೇನೆ ಅಂತ ಹೇಳ್ತಾನೆ.
ಅಮ್ಮ ಅಮ್ಮ, ನಾನು ಯಾಕೆ ಕೇಳಿದ್ದು ಅಂತ ಹೇಳಲಿಲ್ವೋ? ಅದು ನನಗಾಗಿ ಬಂದ ಮೃಗ ಅಂತ ಒಂದು ಧ್ವನಿಪೂರ್ಣ ಮಾತನ್ನು ಅಣ್ಣ ಆಡ್ಲಿಲ್ವೋ, ಅದರಿಂದ ಕೇಳಿದ್ದು ನಾನು.
ಸರಿ ಅರ್ಥ ನನಗೆ ಅರ್ಥ ಆಯ್ತು ಲಕ್ಷ್ಮಣ, ನನಗೆ ಪೂರ್ತಿ ಅರ್ಥ ಆಯ್ತು.
ಅದಕ್ಕೆ ಏನರ್ಥ ಆಯ್ತು?
ಅರ್ಥ ಆಗುವಾಗ ಹೊತ್ತಾಯ್ತಷ್ಟೇ.
ಅರ್ಥ ಆದರೆ ಗೊಂದಲ ನಿವಾರಣೆ ಆದ ಸಮಾಧಾನ ಇರಬೇಕು.
ನೀನು ಇಲ್ಲಿಗೆ ಬಂದ, ಇಲ್ಲಿಗೆ ಬರುವಂತ ನೀನು ನಮ್ಮವರೇ ಹೆಂಡತಿಯನ್ನು ಕರ್ಕೊಂಡು ಬರ್ತಾರೆ, ನಿನಗೆ ಹೆಂಡತಿಯನ್ನು ಕರ್ಕೊಂಡು ಬರ್ಲಿಕ್ಕೆ ಆಗೋದಿಲ್ಲ. ಹೆಂಡತಿಗೆ ಕಾರಣ ಹೇಳಿ ನೀನು ಇಲ್ಲಿರ್ಬೇಕು ಅಂತ ಹೇಳಿ ಬಿಟ್ಟು ಬರ್ತಿ.
ಅಮ್ಮ, ಆ ಪ್ರಸ್ತಾವ ಈಗ ಯಾಕೆ?
ಯಾಕೆ ಅಂತ ಹೇಳ್ಕೊಂಡು ನನಗೆ ಆಗ ಗೊತ್ತಾಗ್ಲಿಲ್ಲ, ಈಗ ಗೊತ್ತಾಯ್ತು.
ಹ
ನಿನಗೆ ಹೆಂಡತಿ ಇಲ್ಲಿಗೆ ಬಂದು ನಿನ್ನೊಂದಿಗಿರುವುದು ಅಗತ್ಯ ಇರಲಿಲ್ಲ. ಈಗ ಸರಿಯಾದಂತಹ ಕಾಲವನ್ನು ಕಾಯ್ತಿದ್ದಂತ ನಿನಗೆ ಅಣ್ಣ ಎಲ್ಲಿಯಾದ್ರೂ ಕಳೆದು ಹೋದ ಅಂತ ಆದ್ರೆ ಅಣ್ಣನ ಹೆಂಡತಿಯನ್ನೊಂದು ನಾನು ಆಳಬಹುದಲ್ಲ ಅಂತ ಹೇಳುವ ಕಾರಣಕ್ಕೆ ಅದಕ್ಕೆ ಬೇಕಾಗಿ ಹೋಗು ಅಂತ ಹೇಳಿದ್ರೆ ಹೋಗದೆ ಕೂತಿದ್ದಿ ನೀನು.
ಅಮ್ಮ ಅಮ್ಮ ಅಮ್ಮ, ಮಾತಾಡ್ತಾ ಇದ್ದಿ ಏನು?
ಆಗ್ಬೇಕು ನಿನಗಲ್ವೇ?
ಕಾಮಿನಿಯ ಕಠಿಣತರ ವಾಕ್ಯವೋ ಕೇಳ್ದು, ಕಾಮಿನಿಯ ಕಠಿಣತರ ವಾಕ್ಯವೋ ಕೇಳ್ದು,
ನಾನು ಬರುವ ತನಕ ಸೀತೆಯನ್ನು ಕಾದುಕೊಂಡಿರುವಂತ ಹೇಳಿದ್ರೆ ಜೀವನ ಇಡೀ ಕಾಯುವುದಕ್ಕೆ ಹೊರಟಿದ್ದೀನಿ ನೀನು. ಅರ್ಥ ಆಗ್ತದೆ ನನಗೆ.
ಶ್ರೀರಾಮ ರಾಮ ರಾಮ ಎಂದು ಕರ್ಣವೆರಡಂ ಮುಚ್ಚಿ,
ಬೊಬ್ಬೆ ಹೊಡಿತಾ ಇದ್ದಾನೆ.
ರಾಮ ರಾಮ ರಾಮ.
ರಾಮ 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 ಎಂದು ಕರ್ಣ ಎರಡೂ ಮುಚ್ಚಿ, ಕಾಮಿನಿಯ ಕಠಿಣತರ ವಾಕ್ಯವ ಕೇಳ್ದು ರಾಮ ರಾಮ ರಾಮ
ಯಾರು ಬೇಡ, ನಾನೇ ಹೋಗ್ತೇನೆ ನನ್ನವರನ್ನು ಉಳಿಸಿಕೊಳ್ಳುವುದಕ್ಕೆ.
ರಾಮ ರಾಮ.
ಅಮ್ಮನ ಬಾಯಿದ್ದ ಬರಸಿಡಿಲು ಬಡಿದಂತೆ ಸ್ತಬ್ಧನಾಗಿ ಹೋದೆ ನಾನು. ಏನಾಡ್ತಾ ಇದ್ದಾಳೆ ಇವಳು? ಆಯಸದ ಶಲಾಕೆಗಳೆರಡು ಬಂದು ಕರ್ಣಗಳನ್ನು ಚುಚ್ಚಿವೆ. ಅಮ್ಮ,
ನಿನ್ಗೆ ಆ ಮಾತು ಹೇಳುವ ಯೋಗ್ಯತೆ
ಲಕ್ಷ್ಮಣನಿಗಮ್ಮ ನೀನು ಆಡ್ತಾ ಇರುವುದು
ಕರಿಬೇಡ ಅಮ್ಮ ಅಂತ ಹೇಳಿ.
ನಿಲ್ಲ. ದೇವರೇ, ಹೇಗೆ ಸಾಧ್ಯಮ್ಮ?
ಬೆಳೆದೆ ಬೆಳೆದೆ ಮಗು ಬೆಳೀತಪ್ಪ.
ನೀ ಹೇಳಿದಂತೆ ಮಾಡುವುದಕ್ಕೆ ಹೇಗೆ ಸಾಧ್ಯ ಅಂತ ಕೇಳಿದ್ದಲ್ಲ, ಆ ಯೋಚನೆ ಮಾಡುವುದಕ್ಕೆ ಲಕ್ಷ್ಮಣನಿಗೆ ರಾಮನ ಕಾಮಿನಿ ಮಣಿಯಿಂದ ಲಕ್ಷ್ಮಣ ಅಂತರಂಗದಲ್ಲಿರುವ ಕಾಮದ ರಾಮ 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 ಎಲ್ಲಿ ಹೋದೆ? ಇಲ್ಲ ಇಲ್ಲ, ಇದನ್ನು ಸಹಿಸಿದ ಮೇಲೆ ನಾವು ಉಸಿರಾಡ್ತಾ ಇರುವುದು ಹೇಗೆ? ಯಾಕೆ ಬೇಡವಾಗಿತ್ತು? ಇದನ್ನು ಕೇಳುವ ಬದಲು ಆ ರಾಮ ಸಹಾಯಕಗಳು ಈ ಕರ್ಣಗಳಿಗೆ ಪ್ರಯೋಗಿತವಾಗಿದ್ರೆ ಕಿವುಡಾಗಿ ಹೋಗುತ್ತಿದ್ದೆ, ಸತ್ತು ಮಣ್ಣಾಗುತ್ತಿದ್ದೆ.
ಮಾಂ ವಿದ್ಧಿ ಜನಕಾತ್ಮಜ. ಅಮ್ಮ, ನನ್ನನ್ನು ಹೊತ್ತು ಹೆತ್ತ ತಾಯಿ ಹೇಳಿದ ಮಾತಮ್ಮ ಅದು.
ಎಲ್ಲ ಮಕ್ಕಳು ತಾಯಿ ತಂದೆಯರು ಹೇಳಿದ್ದನ್ನೆಲ್ಲ ನಡೆಸಿಕೊಡುವುದಿಲ್ಲ, ರಾಮನ ಹಾಗೆ.
ನನ್ನನ್ನು ಜಾನಕಿಯಲ್ಲಿ ಕಾಣು ಅಂತ. ಆ ತಾಯಿಯಲ್ಲಿ ನಾನಿಟ್ಟದಕ್ಕಿಂತ ಹೆಚ್ಚಿನ ವಿಶ್ವಾಸ ಗೌರವಗಳನ್ನಿಟ್ಟವನು ಶ್ರೀರಾಮ. ನನ್ನ ಜೊತೆಗೆ ಬರಬೇಕು ಅಂತಾದ್ರೆ ನಿನ್ನ ಅಮ್ಮ ಒಪ್ಪಬೇಕು ಅಂತ ಆಡಿದ. ಆ ಅಮ್ಮ ಒಪ್ಪಿಸಿಕೊಟ್ಟದ್ದು ಹೀಗೆ, ರಾಮಂ ದಶರಥಂ ವಿಧಿ ಮಾಂ ವಿಧಿ ಜನಕಾತ್ಮಜ. ಆ ನಾನು ನೀ ಹೇಳಿದ ದುರ್ಭಾವ ಛ, ಅಯೋಧ್ಯೆಯಲ್ಲಿ ಅಡವಿಯಲ್ಲಿ ಕಾಣುವುದಕ್ಕಾಡಿದ್ದಾಳೆ. ಅಯೋಧ್ಯೆಯಲ್ಲಿ ಹೀಗೆ ಯೋಚಿಸುವ ಒಬ್ಬ ಉಸಿರಾಡುವುದಕ್ಕುಂಟೇನಮ್ಮ? ಯಾಕೆ ನಿರ್ದಯಳಾದೆ ತಾಯೇ? ಹೆಣ್ಣಾದ್ದರಿಂದ ಹೀಗೆ ಆಡಬೇಕು ಅಂತುಂಟೆ? ಚಂಚಲೆಯಾದದ್ದರಿಂದ ನನ್ನ ಸ್ವಭಾವವನ್ನು ಹೀಗೆ ದೂಷಿಸಬೇಕು ಅಂತುಂಟೆ? ಕೈ ಮುಗೀತೇನೆ, ಕಾಲು ಹಿಡೀತೇನೆ. ಆ ಭಾವ ನನ್ನಲ್ಲಿ ಶಂಕಿಸಿ ಒಂದು ಅಕ್ಷರವನ್ನು ಇನ್ನು ಆಡದಿರುತ್ತಾಯೇ. ಹೊರಡ್ತೇನೆ, ಹೊರಡ್ತೇನೆ, ಹೊರಟೆ.
ವೇಳೆ ಕಳೀಲಿಕ್ಕೆ ಹೊಸ್ತು ಸಿಕ್ತು.
ಆದರೆ
ಹಾ,
ಭೂಮಿಯೊಳಗೇಳಾಜ್ಞೆಯು ಬರೆದು ಇದ ಮೀರಿ ಮುಂದಡಿ ಈಡದಿರೆಂದು ಭೂಮಿಯೊಳಗೇಳಾಜ್ಞೆಯು ಬರೆದು ಇದ ಮೀರಿ ಮುಂದಡಿ ಇಡದಿರೆಂದು ಸೋಮಾರ್ಕ ಭೂಮಿ ದೇವಿಯ ಸಾಕ್ಷಿಯಾಗಿಟ್ಟು, ಸೋಮಾರ್ಕ ಭೂಮಿ ದೇವಿಯ ಸಾಕ್ಷಿಯಾಗಿಟ್ಟು ತಾಮನದಿ ನೊಂದುಕೊಂಡ, ತಾಮನದಿ ನೊಂದುಕೊಂಡ ಅಮ್ಮ ಆ ಆ ಆ ಆ ಆ ಆ ದೇವಿ.
ರಾಮನ ಔದಾರ್ಯದಿಂದ ಕೈಯಲ್ಲಿ ಹಿಡಿದ ಬಾಣದ ಮೊನೆಯಲ್ಲಿ 1, 2, 3, 4, 5, 6, 7 ಗೆರೆಗಳನ್ನು ಬರೆದೆ ಅಮ್ಮ.
7 ಹೆಜ್ಜೆ ಹಾಕಿ ಬಂದಿದ್ದೆ ಅವರೊಟ್ಟಿಗೆ, ನೀನು ನನಗೆ ಗೆರೆ ಹಾಕ್ತೀಯಲ್ವ?
ಇದು ಆ ನೆನಪಲ್ಲೇ ಬರೆದೆ ತಾಯೇ. ರಾಮನ ಜೊತೆಗಿನ ಸಪ್ತಪದಿಯ ಬಂಧದ ಒಳಗೆ ನೀವು, ಈ ಮಗು ಹೊರಗೆ ಒಂದು ಗೆರೆಯನ್ನು ಹಂಬಲಿಸಲಿಲ್ವಮ್ಮ? ಇಲ್ಲ, ಅದರ ಹೊರಗಿದ್ದಾನೆ ಇವ. ಸಖ್ಯ ಭಾವದಿಂದ ರಾಜರ್ಷಿ ಜನಕನ ಮಗಳಾಗಿ ದೃಢವಾದ ರಾಮನ ಹಿಡಿತಕ್ಕೊಳಪಟ್ಟ ಆ ಹಸ್ತಗಳು ಜೊತೆ ಜೊತೆಯಾಗಿ 7 ಹೆಜ್ಜೆಗಳನ್ನು ಮುಂದಿರಿಸಿ ಯಾವ ಪ್ರತಿಜ್ಞೆಗೆ ಬದ್ಧರಾಗಿದ್ದಾರೋ ಅದರಿಂದ ಹೊರಗಿದ್ದಾನೆ ಲಕ್ಷ್ಮಣ ಜನ್ಮ ಜನ್ಮಾಂತರದಲ್ಲೂ. ನೀ ಹೇಳಿದ್ದ ಆಗುವುದು ಬಿಡಮ್ಮ, ಅದರ ಬಗ್ಗೆ ಕನಸು ಕಾಣಬೇಕಾದ್ರೆ ಕಣ್ಮುಚ್ಚಿ ನೆಲಕ್ಕಾದರೂ ಮೈಯೊಡ್ಡಿ ಮಲಗಬೇಕು ಕನಸು ಕಾಣುವುದಕ್ಕೆ. ಅದು ಅಂತಲ್ಲ, ರಾಮ ಸೇವೆಯಲ್ಲಿ ತೊಡಗಿರುವಾಗ ಯಾವ ಕನಸು ಇಷ್ಟು ಸುಂದರವಾಗಿರುವುದು ಶಕ್ಯ ಇಲ್ಲ ಎಂಬ ಭಾವದಿಂದ ಅಹೋರಾತ್ರಿ ಕಣ್ಮುಚ್ಚಲಿಲ್ಲ, ಮಲಗಲಿಲ್ಲ ಎಂಬುದಕ್ಕೆ ಇದೋ ಅಹೋರಾತ್ರಿಗಳಲ್ಲಿ ದೀಪಕರಾಗಿ ಕಂಗೊಳಿಸುವ ಸೋಮಾರ್ಕರು ಸಾಕ್ಷಿ. ಲಕ್ಷ್ಮಣ ನೆಲಕ್ಕೆ ಮೈಯೊಡ್ಲಿಲ್ಲ ಎಂಬುದಕ್ಕೆ ತನ್ನೊಡಲಿಂದ ನಿನ್ನನ್ನು ಮೇಲೆ ಬಿಸಿಕೊಟ್ಟ ಭೂದೇವಿ ಸಾಕ್ಷಿ.
ಇಲ್ಲವಮ್ಮ, ಇಬ್ಬರೂ ಹೇಳಿದನ್ನೇ ಕೇಳಬೇಕಾದವರು ನಾನು, ಯಾರನ್ನು ಮೀರಲಾಗದವನು ನಾನು. ಅವ ನಿಲ್ಲು ಅಂದ, ನೀ ಹೋಗು ಅನ್ನತಿ. ಗೊತ್ತಿಲ್ಲ, ಬಹುಶಃ ಅಣ್ಣನಾಡಿದ ಮಾತನ್ನು ಮೀರಿದ್ದಕ್ಕೆ ಈಗ ವಿಧಿ ಕಲ್ಪಿಸಿದ ಶಿಕ್ಷೆ ಇದು. ಅಣ್ಣನಿಗಾಗಿ ಹಂಬಲಿಸಿದೆ ನೋಡು. ಅಪ್ಪ ಅಮ್ಮಂತಿರ ಸೇವೆ ಮಾಡ್ತಾ ಭರತಕುಮಾರ ಬರುವನಕ ಹುಲಿ ಸಾಕೇತದಲ್ಲಿ ಲಕ್ಷ್ಮಣ ಅಂತಂದ್ರೆ ನಿನ್ನನ್ನು ಬಿಟ್ಟು ನನ್ನ ಪ್ರಾಣ ನಿಲ್ಲದು ಅಂದೆ. ಆ ಪ್ರಾಣ ಈ ಯಾತನೆಯನ್ನು ಅನುಭವಿಸಬೇಕಾದ್ದು ಲಕ್ಷ್ಮಣನ ಲಕ್ಷಣಕ್ಕೆ ವಿಹಿತವಾದ ವಿಧಿ ಅಂತ ಭಾವಿಸ್ತೇನೆ. ಅನುಭವಿಸ್ತೇನೆ, ಅನುಭವಿಸ್ತೇನೆ. ಇತ್ತ ನೀನಾಡಿದ ಈ ಬಿರುನುಡಿಗಳ ಯಾತನೆ, ಎತ್ತನ ಸಾಗಬೇಕೋ ಅಲ್ಲಿ ರಾಮ ಬರದಿರು ಎಂಬ ತಡೆಯೊಡ್ಡಿದ್ದರ ಸೂಚನೆ. ಅಮ್ಮ, ಅಮ್ಮ, ನಾ ಯಾಚಿಸುವುದೊಂದೇ, ಸಪ್ತಪದಿಯ ಮರ್ಯಾದೆಯಿಂದ ಹೊರಗಿರುವ ಲಕ್ಷ್ಮಣ ಇಲ್ಲಿಂದ ನೆಲ ಮುಟ್ಟಿ ಆ ನೆಲವನ್ನು ನಿನ್ನ ಕಾಲು ಅಂತ ಭಾವಿಸಿ ಕೇಳುವುದೊಂದೇ. ಯಾರು ತಾವಾಗಿ ಒಳ ಬರಲಾರರಮ್ಮ ಸೀತಾರಾಮ ದಾಂಪತ್ಯದ ಸಪ್ತರೇಖೆಗಳ ಮರ್ಯಾದೆಯನ್ನು ಉಲ್ಲಂಘಿಸಿ ಒಂದು ಹೆಜ್ಜೆಯು ಹೊರಗಿಡದಿರುತ್ತಾಯೇ. ಯಾಕೆ ಅಂದರೆ ಆ 7 ರೇಖೆಗಳ ಒಳಗೆ ರಾಮ ಪ್ರಜೆಗಳ ಸರ್ವ ಆಶೋತ್ತರಗಳು ಉಂಟು. ಲಕ್ಷ್ಮಣ ಒಬ್ಬನಲ್ಲ, 100 ಮಂದಿಗೆ ಬವಣೆ ಬರಲಿ, ಅದು ಸುರಕ್ಷಿತವಾಗಿರಲಿ. ವನದೇವತೆಗಳೇ, ಅವಳಾಡಿದ್ದಕ್ಕೂ ನನ್ನ ಇರವಿಗೂ ನೀವು ಸಾಕ್ಷಿ, ನೀವು ಸಾಕ್ಷಿ. ಹೊರಟೆ ಹೊರಟೆ ಅಮ್ಮ, ಹೋಗುವಾಗಲೂ ತಿರುಗಿ ನೋಡಿದ್ದು ನೀ ಬರಬಾರದು ಹೊರಗೆ ಅಂತ ಕೇಳುವುದಕ್ಕೆ ಹೋಗ್ತೇನೆ, ಹೋಗ್ತೇನೆ, ಹೋಗಿ ಬ, ಹೊರಟೆ ಹೊರಟೆ.
ಹೋಗು ಲಕ್ಷ್ಮಣ, ಹೋಗು.
ದೇವಲಕ್ಷ್ಮಣ ನಿಂತು ಮಣಿದ ದೇವಿಯರ ಬಳಿಯಿಂದ ಪೊರಡಲು ದೇವತೆಯರಿಗೆ ಸೆರೆಯ ಬಿಡುವ ಕಾಲ ಬಂತು. ಆ ಆ.